ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವ್ಯಾಪಾರದಲ್ಲಿ ಲಾಭ ವ್ಯವಹಾರದ ಅಭಿವೃದ್ಧಿಗೆ ಇಲ್ಲಿದೆ ರಾಮಬಾಣ. ವೀಕ್ಷಕರೇ, ವ್ಯಾಪಾರದಲ್ಲಿ ನಿಮಗೆ ತುಂಬ ಲಾಭ ಆಗ್ತಾ ಇಲ್ಲ, ನಷ್ಟ ಆಗ್ತಿದೆಯಪ್ಪ, ಒಂದು ರೂಪಾಯಿ ಕೂಡ ಲಾಭ ಆಗ್ತಾ ಇಲ್ಲ. ಮುಂಚೆ ಎಲ್ಲ ರೀತಿಯಲ್ಲಿ ಲಾಭ ಆಗ್ತಿತ್ತು, ಇತ್ತೀಚಿನ ಕಾಲಮಾನದಲ್ಲಿ ದಿವಸದಲ್ಲಿ ನಷ್ಟ ಆಗ್ತಿದೆ ಹೊರತು ಲಾಭ ಒಂದು ರೂಪಾಯಿ ಆಗ್ತಾಯಿಲ್ಲ ವೀಕ್ಷಕರೇ. ಅಂದರೆ ನಿಮ್ಮ ಅಂಗಡಿ ಆಜು ಬಾಜು ಇದ್ದವರು ನಿಮಗೆ ದ್ವೇಷ ಮಾಡ್ತಿದ್ದಾರಾ, ಅಥವಾ ನಿಮಗೆ ಯಾರಾದರೂ ನಿಮ್ಮ ಅಂಗಡಿ ಮೇಲೆ ಲಿಂಬೆಹಣ್ಣು ಮೊಟ್ಟೆ ಎಸೆದಿದ್ದಾರಾ? ಇಲ್ಲಿದೆ ಪರಿಹಾರ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ತಾಮ್ರದ ಅಥವಾ ಸಿಲ್ವರ್ ಡಬ್ಬೆ ತಗೊಳ್ಳಿ. ಅಂದರೆ ಬುತ್ತಿ ಬಾಕ್ಸ್, ಟಿಫಿನ್ ಊಟಕ್ಕೆ ತೊಗೊಳ್ತಾರ ಡಬ್ಬೆ, ಚಿಕ್ಕ ಡಬ್ಬೆ. ಚಿಕ್ಕ ಡಬ್ಬೆ ಒಳಗಡೆ ನೀವು ಒಂದು ಲಿಂಬೆಹಣ್ಣಿಗೆ ಚುಚ್ಚಬೇಕು ಒಂದು ಸೂಜಿ, ಹೌದಾ? ಸೂಜಿಗೆ ದಾರ ಕಟ್ಟಬೇಕು, ಹೌದಾ? ಕಟ್ಟಿಬಿಟ್ಟು ಒಂದು ಅರಿಶಿಣದ ಕೊಂಬು, ಹೌದಾ? ಇವು ಮೂರು ಸಾಮಾನನ್ನು ನಿಮ್ಮ ಅದರಲ್ಲಿ ಒಳಗಡೆ ಹಾಕಬೇಕು. ಏನು ಅದು ಡಬ್ಬೆಯಲ್ಲಿ ಹಾಕಬೇಕು. ಡಬ್ಬೆಯಲ್ಲಿ ಒಳಗಡೆ ಹಾಕಿಬಿಟ್ಟು ನೀವು ಒಂದು ಬಿಳಿ ದಾರ ತಗೊಳ್ಳಿ. ಬಿಳಿ ದಾರವನ್ನು ಅದಕ್ಕೆ ಸುತ್ತಬೇಕು, ಹೌದಾ? ಸುತ್ತನ ಆದ ನಂತರ ವೀಕ್ಷಕರೇ, ನಿಮ್ಗೆ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು, ಸುತ್ತಬೇಕು. ಸ್ವಲ್ಪನೂ ಆ ಡಬ್ಬೆ ಕಾಣಬಾರ್ದು, ಸಿಲ್ವರ್ ಕಲರ್ ಡಬ್ಬೆ ಕಾಣಬಾರ್ದು, ಆ ರೀತಿ ಸುತ್ತಬೇಕು ಬಿಳಿ ದಾರ. ಸುತ್ತಾದ ಮೇಲೆ ಅದರ ಮೇಲೆ ಕೆಂಪು ಕುಂಕುಮ ಮತ್ತು ಅರಿಶಿನ ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ನೀವು ವ್ಯಾಪಾರ ಮಾಡುವಂತಹ ಗಲ್ಲೆ ಡಬ್ಬೆ ಅಂತಾರ ಗಲ್ಲೆ, ಹೌದಾ, ಅದರಲ್ಲಿ ಇಡಬೇಕದು. ನಿಮ್ಮ ಅಂಗಡಿಯ ಗಲ್ಲೆ ಡಬ್ಬೆಯಲ್ಲಿ ಇಟ್ಟರೆ ವೀಕ್ಷಕರೇ, 3 ದಿನ ಅದು ಇಟ್ಟ ಜಾಗದಲ್ಲಿ ಇದ್ದರೆ ವೀಕ್ಷಕರೇ, ನಿಮ್ಮ ಅಂಗಡಿಗೆ ಲಾಭ ಅನ್ನೋದು ಹೆಚ್ಚಾಗುತ್ತೆ, ಕಷ್ಟ ಅನ್ನೋದು ಕಡಿಮೆ ಆಗುತ್ತೆ ವೀಕ್ಷಕರೇ. ಮುಂಚೆ ಥರ ನಿಮಗೆ ಯಾವುದೇ ಒಂದು ಲಿಂಬೆಹಣ್ಣು ಹೆಸರಿಲ್ಲ, ನಿಮ್ಮ ಅಂಗಡಿಗೆ ಮೊಟ್ಟೆ ಹಾಕಲ್ಲ, ಒಟ್ಟಿನಲ್ಲಿ ನಿಮ್ಮ ಅಂಗಡಿಗೆ ಮಾಟ ಅನ್ನೋದು ಇದು ಏನೂ ಇಲ್ಲ ವೀಕ್ಷಕರೇ. ನಿಮ್ಮ ಅಂಗಡಿಗೆ ಲಾಭ ಇರುತ್ತೆ, ನಷ್ಟ ಅನ್ನೋದು ಹೋಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದನ್ನು ಕೆಲಸ ರಾತ್ರಿ ಮಾಡಿ ಅಥವಾ ಬೆಳಗ್ಗೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವನ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲಿ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಮತ್ತು ಆಸ್ತಿ ವಿಚಾರ, ಮತ್ತು ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮಲ್ಲಿ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.